ಹೆಚ್ಚುತ್ತಿದೆ ಪಾಕಿಸ್ತಾನ ಬಾಂಗ್ಲಾ ದೋಸ್ತಿ, ಮತ್ತೊಂದು ಸುತ್ತಿನ ಕುಸ್ತಿಗೆ ಸಜ್ಜಾಗಬೇಕಿದೆ ಭಾರತ. ಬಾಂಗ್ಲಾದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಎಂಬುದು ನಿಮಗೆಲ್ಲ ಗೊತ್ತಿರೋ ವಿಚಾರ. ಸದ್ಯ ಬಾಂಗ್ಲಾದೇಶದಲ್ಲಿ ಮಧ್ಯಂತರ ಸರ್ಕಾರ ಉದಯಿಸಿದ್ದು, ಈ ಸರ್ಕಾರ ಈಗ ಪಾಕಿಸ್ತಾನಕ್ಕೆ ಹತ್ತಿರವಾಗುತ್ತಿರುವ ಲಕ್ಷಣಗಳು ಕಂಡುಬರ್ತಾ ಇದೆ. ಉಭಯ ರಾಷ್ಟ್ರಗಳ ನಡುವಿನ ವ್ಯಾಪಾರ ಮತ್ತು ಕಡಲ ಸಂಬಂಧಗಳು ಬಲಗೊಳ್ಳುತ್ತಿರುವುದು ಭಾರತಕ್ಕೆ ಹೊಸ ಸವಾಲನ್ನು ತಂದೊಡ್ಡಿದೆ. ಭಾರತದೊಂದಿಗಿನ ಕಡಲ ಸಂಬಂಧಗಳ ಮರು ವಿಮರ್ಶೆಗೆ ಮುಂದಾಗಿರುವ ಬೆನ್ನಲ್ಲೇ ಬಾಂಗ್ಲಾದೇಶವು ಪಾಕಿಸ್ತಾನದ ಕರಾಚಿಯಿಂದ ಎರಡನೇ ಸರಕು ಹಡಗನ್ನ ಸ್ವಾಗತಿಸಿರುವುದು ಇದೀಗ ಗಮನ ಸೆಳೆದಿದೆ. ಪಾಕಿಸ್ತಾನದ ಕರಾಚಿಯಿಂದ ಹೊರಟಿದ್ದ ಪನಾಮಾ ಫ್ಲಾಗ್ ಹಡಗು ಕಳೆದ ಭಾನುವಾರ ಬಾಂಗ್ಲಾದೇಶದ ಜಲಪ್ರದೇಶವನ್ನ ಪ್ರವೇಶಿಸಿ ಚಿತ್ತಗಾಂಗ್ ಬಂದರನ್ನ ತಲುಪಲಿದೆ ಅಂತ ಬಾಂಗ್ಲಾದೇಶದ ಮಾಧ್ಯಮಗಳು ವರದಿ ಮಾಡಿವೆ. ಕರಾಚಿ ಮತ್ತು ದುಬೈ ಮಾರ್ಗವಾಗಿ ಸಂಚರಿಸಿ ಚಿತ್ತಗಾಂಗ್ ತಲುಪಿರುವ ಈ ಸರಕು ಹಡಗು ಡಾಲಮೈಟ್ ಮತ್ತು ಮಾರ್ಬಲ್ ಬ್ಲಾಕ್ಗಳಂತಹ ಅಗತ್ಯ ಕೈಗಾರಿಕಾ ವಸ್ತುಗಳ 811 ಕಂಟೈನರ್ಗಳನ್ನು ಬಾಂಗ್ಲಾದೇಶಕ್ಕೆ ಸಾಗಿಸಿದೆ. ಇಷ್ಟೇ ಅಲ್ಲದೆ ಗಾರ್ಮೆಂಟ್ಸ್ ಕಚ್ಚಾ ವಸ್ತುಗಳು, ಸಕ್ಕರೆ ಮತ್ತು ಎಲೆಕ್ಟ್ರಾನಿಕ್ ಉತ್ಪನ್ನಗಳನ್ನು ಈ ಹಡಗು ಹೊತ್ತು ತಂದಿದೆ ಅಂತ ಮಾಹಿತಿ ಇದೆ. ಬಾಂಗ್ಲಾದೇಶದ ಹಂಗಾಮಿ ನಾಯಕ ಪ್ರೊಫೆಸರ್ ಮೊಹಮ್ಮದ್ ಯೂನಸ್ ಅವರು ಈಜಿಪ್ಟಿನ ಕೈರೋದಲ್ಲಿ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರನ್ನ ಭೇಟಿಯಾದ ಒಂದು ದಿನದ ನಂತರ ಈ ಎಲ್ಲಾ ಬೆಳವಣಿಗೆಗಳು ನಡೆದಿವೆ. ಭೇಟಿಯ ಸಂದರ್ಭದಲ್ಲಿ ಢಾಕಾ ಮತ್ತು ಇಸ್ಲಾಮಾಬಾದ್ ನಡುವಿನ ರಾಜತಾಂತ್ರಿಕ ಸಂಬಂಧಗಳನ್ನು ಬಲಪಡಿಸಲು ಈ ಇಬ್ಬರೂ ನಾಯಕರು ಸಹಮತಿ ಸೂಚಿಸಿದರು ಅಂತ ಮೂಲಗಳು ಖಚಿತಪಡಿಸಿವೆ. ಭಾರತದ ಆತಂಕವೇನು? ಪಾಕ್ ಹಾಗೂ ಬಾಂಗ್ಲಾ ಗೆಳೆತನ ಭಾರತಕ್ಕೆ ಆತಂಕವನ್ನ ತಂದೊಡ್ಡಿದೆ. ಬಾಂಗ್ಲಾದೇಶದ ವ್ಯಾಪಾರಿಗಳು ಪಾಕಿಸ್ತಾನದಿಂದ ಸರಕುಗಳನ್ನು ಆಮದು ಮಾಡಿಕೊಳ್ಳುವಂತೆ ಅಲ್ಲಿನ ಮಧ್ಯಂತರ ಸರ್ಕಾರವು ಒತ್ತಡ ಹೇರುತ್ತಿದೆಯಂತೆ. ಅಲ್ಲದೆ ಬಾಂಗ್ಲಾದೇಶದ ಹಡಗು ಸಚಿವಾಲಯವು ಚಿತ್ತಗಾಂಗ್ ಮತ್ತು ಮೋಂಗ್ಲಾ ಬಂದರುಗಳಿಗೆ ಭಾರತಕ್ಕೆ ಪ್ರವೇಶವನ್ನು ನೀಡುವ ಒಪ್ಪಂದವನ್ನು ಮರುಪರಿಶೀಲನೆ ಒಳಪಡಿಸಲು ಚಿಂತನೆ ನಡೆಸುತ್ತಿದೆಯಂತೆ. ಚಿತ್ತಗಾಂಗ್ ಬಂದರು ಬಂಗಾಳಕೊಲ್ಲಿಯಲ್ಲಿ ಆಯಕಟ್ಟಿನ ಡಾಕಿಂಗ್ ತಾಣವಾಗಿದೆ. ಚಿತ್ತಗಾಂಗ್ ಬಂದರಿನಲ್ಲಿನ ಚಟುವಟಿಕೆಗಳ ಮೇಲೆ ಕಣ್ಣಿಡಲು ಭಾರತವು ನಿರಂತರವಾಗಿ ಪ್ರಯತ್ನ ನಡೆಸುತ್ತಲೇ ಇದೆ. ಅಲ್ಲಿ ಈ ವರ್ಷದಲ್ಲಿ ಸುಮಾರು 1500 ಬಾಕ್ಸ್ ಚೀನಿ ಮದ್ದುಗುಂಡುಗಳನ್ನು ವಶಪಡಿಸಿಕೊಳ್ಳಲಾಗಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಇಷ್ಟೇ ಅಲ್ಲದೆ ಪಾಕಿಸ್ತಾನದ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಭಾರತದಲ್ಲಿ ನಿಷೇಧಿತ ಉಲ್ಫಾ ಭಯೋತ್ಪಾದಕ ಸಂಘಟನೆಗೆ ಅಂದಾಜು 4.5ರಿಂದ 7 ಮಿಲಿಯನ್ ಅಮೆರಿಕನ್ ಡಾಲರ್ ಮೌಲ್ಯದ ನೆರವನ್ನು ರವಾನೆ ಮಾಡಲು ಚಿತ್ತಗಾಂಗ್ ಬಂದರನ್ನು ಬಳಸಿಕೊಂಡಿದೆ ಎಂಬ ಮಾತುಗಳು ಕೇಳಿಬಂದಿವೆ. ಬಾಂಗ್ಲಾದೇಶದಲ್ಲಿ ಇಸ್ಲಾಮಿ ಉಗ್ರವಾದದ ಪುನರುತ್ಥಾನವು ಭಾರತವನ್ನು ಗುರಿಯಾಗಿಸಬಹುದು ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ದಂಗೆಕೋರ ಗುಂಪುಗಳನ್ನು ಬೆಂಬಲಿಸಬಹುದು ಎಂಬ ಆತಂಕ ಇದೀಗ ಭಾರತಕ್ಕೆ ಎದುರಾಗಿದೆ. ಅಲ್ಲದೆ ಪಾಕಿಸ್ತಾನದಿಂದ ಹಡಗಿನ ಮೂಲಕ ಚಿತ್ತಗಾಂಗ್ ಬಂದರು ಸೇರುವ ಸರಕುಗಳ ಭೌತಿಕ ಪರಿಶೀಲನೆ ನಿಯಮವನ್ನು ಕಳೆದ ಸೆಪ್ಟೆಂಬರ್ನಲ್ಲಿ ಹಿಂಪಡೆದಿರುವುದು ಭಾರತದ ಚಿಂತೆಯನ್ನ ಮತ್ತಷ್ಟು ಹೆಚ್ಚಿಸಿದೆ.
ಬಾಂಗ್ಲಾದೇಶ ಪಾಕಿಸ್ತಾನ ಸಂಬಂಧ ಹೇಗಿದೆ? ಆಗಸ್ಟ್ನಲ್ಲಿ ಬಾಂಗ್ಲಾದೇಶದ ಮಧ್ಯಂತರ ಆಡಳಿತದ ನಾಯಕರಾಗಿ ಅಧಿಕಾರ ವಹಿಸಿಕೊಂಡಂತಹ 84 ವರ್ಷದ ನೊಬೆಲ್ ಪ್ರಶಸ್ತಿ ವಿಜೇತ ಮೊಹಮ್ಮದ್ ಯೂನಸ್ ಮೂಲಭೂತವಾಗಿ ಭಾರತದ ಪರ ಮತ್ತು ಪಾಕಿಸ್ತಾನ ವಿರೋಧಿಯಾಗಿದ್ದ ಶೇಖ್ ಹಸೀನಾ ಅವರ ನೀತಿಗಳ ಕಟು ವಿರೋಧಿಯಾಗಿದ್ದಾರೆ. ಯೂನಸ್ ಅಧಿಕಾರಕ್ಕೆ ಬಂದಾಗಿನಿಂದ ಇಸ್ಲಾಮಾಬಾದ್ನೊಂದಿಗಿನ ಸಂಬಂಧವನ್ನು ಸುಧಾರಿಸುವುದರತ್ತ ಹೆಚ್ಚಿನ ಗಮನವನ್ನು ಹರಿಸಿದ್ದಾರೆ. ಕಳೆದ ನವೆಂಬರ್ನಲ್ಲಿ ಪಾಕಿಸ್ತಾನದಿಂದ ಮೊದಲ ಸರಕು ಹಡಗು ಬಾಂಗ್ಲಾದೇಶ ಪ್ರವೇಶಿಸುವ ಮೂಲಕ 5 ದಶಕಗಳಲ್ಲಿ ಎರಡು ದೇಶಗಳ ನಡುವಿನ ಮೊದಲ ನೇರ ಸಮುದ್ರ ಸಂಪರ್ಕಕ್ಕೆ ಮುನ್ನುಡಿ ಬರೆದಿದೆ. ಅಲ್ಲದೆ ಮೊಹಮ್ಮದ್ ಯೂನಸ್ ಅಧಿಕಾರ ವಹಿಸಿಕೊಂಡ ಬಳಿಕ ಒಟ್ಟು 2 ಬಾರಿ ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಅವರನ್ನ ಭೇಟಿ ಮಾಡಿದ್ದಾರೆ. ಇದು ಎರಡೂ ದೇಶಗಳ ನಡುವಿನ ರಾಜತಾಂತ್ರಿಕ ಸಂಬಂಧ ಗಟ್ಟಿಯಾಗುತ್ತಿರುವುದಕ್ಕೆ ಸಾಕ್ಷಿಯಾಗಿದೆ. ಒಟ್ಟಿನಲ್ಲಿ ಪಾಕ್ ಬಾಂಗ್ಲಾ ನಡುವೆ ಗಾಢವಾಗುತ್ತಿರುವ ರಾಜತಾಂತ್ರಿಕ ಸಂಬಂಧ ಭಾರತದ ಆತಂಕವನ್ನ ಹೆಚ್ಚಿಸಿದ್ದು, ಈ ನಿಟ್ಟಿನಲ್ಲಿ ಪ್ರಧಾನಿ ಮೋದಿ ಸರ್ಕಾರ ತೆಗೆದುಕೊಳ್ಳಬಹುದಾದ ತುರ್ತು ನಿರ್ಧಾರಗಳ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ.